Hello guys, welcome back to my new vlog. ಇವತ್ತಿನ ವ್ಲಾಗ್ ಡೇ ಟೂ ಆಫ್ ಪೂಜೆ. ಸೊ ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿದೆ. ನಾನು ಲೇಟ್ ಆಯಿತು ಎದ್ದಿದ್ದು ಲೇಟು. ಸೊ ಇವಾಗ ರೆಡಿ ಆಗಿ ಹೋಗ್ತಿದ್ದೀನಿ. ಫಸ್ಟ್ ವಿಡಿಯೋ ಆಲ್ರೆಡಿ ನೋಡಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಕೊಂಟೊಳೆ ಬಿಟ್ಬಿಟ್ಟು ಕರಿಬೇಕಂತ ಮ್ಯಾನರ್ಸ್ ಇಲ್ಲೇನೆ.
ಸರ್ವರ್ ಗಾನ.
ಎಷ್ಟನೇಕಿತ ಬಂದಿದ್ಯಾ? ಎಷ್ಟನೇಕಿತ ಬಂದಿದ್ಯಾ? ಎಷ್ಟನೇಕಿತ? ಒಳಗಡೆ ಹೋಗ್ತಾ ಇದೀವಿ, ಒಳಗಡೆ ಎಲ್ಲ ರೆಡಿ ಮಾಡ್ತಿದ್ರು. ಸೊ ಒಳಗಡೆ ನೋಡಿ.
ಸ್ವಾಮಿಯ ಮಹಾಪ್ರವರ್ತನವನ್ನು ಬಳಸಿ ಮುಂದೆ ಚಲಿಸಲು ಬೇರೆ ಜನ ಬೇಕಾಗಿರೋದ್ರಿಂದ ದಯವಿಟ್ಟು ಹೋಗಿ ಸೇವೆ ಮಾಡಿ ದೇವರ ಮುಂದೆ ಮಾತ್ರ ನಿಮ್ಮ ಹೋಗ್ತೀನಿ. ಮುಂದೆ ಜನ ಸುಳ್ಳು
ಇವತ್ತು ಆಲ್ಮೋಸ್ಟ್ ವಿಡಿಯೋ ಮಾಡಿ ಎಡಿಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ಇವತ್ತು ಅಷ್ಟೊಂದು ಏನು ಕಂಟೆಂಟ್ ಇಲ್ಲ. ಸೊ ಇವತ್ತು ಸೆಕೆಂಡ್ ಡೇ ಅಲ್ಲ, ಸೊ ಅಷ್ಟೊಂದು ಏನು ಪೂಜೆಗಳಿರಲ್ಲ. ಸೊ ನೆಕ್ಸ್ಟ್ ವೀಡಿಯೋ ಮಾತ್ರ ಚೆನ್ನಾಗಿರುತ್ತೆ. ಸೊ ಫಸ್ಟ್ ವೀಡಿಯೋನು ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ನೋಡ್ಕೊಳ್ರಿ, ಮುಳ್ಳಿದ್ರೆ
ಮುಳ್ಳಿರ್ತದೆ, ಚುಚ್ಚುತ್ತೆ.
ಇದ್ರೊಳಗೂ ಹೋಗ್ಬೋದು ತಾನೇನಾ? ನಾವು ಹೋಗಿದ್ವಿ ತಾನೇ ಇದ್ರೊಳಗೂ?
ಅದು
ಹ್ಞೂ, ಹೋಗ್ಬೋದು.
ಹ್ಮ್, ಅದಕ್ಕೆ ಆಮೇಲೆ ಹೋಗಕ್ಕಾಗಲ್ಲ ಇದ್ರೊಳಗ.
ಮತ್ತೆ ಇದ್ರೊಳಗಡೆ ಏನ್ ಹಾಕಿರ್ತಾರೆ?
ಏ, ಇವ್ಳು ಏನೇ ದೇವ್ರಿಗೆ.
ಇದ್ರೊಳಗಡೆ ಕೂರ್ಸೋದು. ಇದು ಕೃಷ್ಣ, ಈ ಕಡೆ ಆ ಕಡೆ.
ಹಾ, ಒಳಗಡೆ ಏನ್ ಹಾಕಿರ್ತಾರೆ ಅಂತ?
ಒಳಗಡೆ ಏನಿಲ್ಲ, ಕಲ್ಲು.
ಅಲ್ಲೇನೋ ಇದು.
ನವಧಾನ್ಯಗಳ ಮೇಲೆ.
ಮೇಲೆ.
ಹೇಳ್ದೆ ಏನ್ ಮಾ
ಇಲ್ಲಿ ಕೃಷ್ಣ, ಇಲ್ಲಿ ರುಕ್ಮಿಣಿ, ಅಲ್ಲಿ ಸತ್ಯಭಾಮ.
ವಿಡಿಯೋನೇ ಬಂದಿಲ್ಲ.
ಆ? ರಾಧಾ ಗರ್ಲ್ಫ್ರೆಂಡ್. ಮನ್ಸಲ್ಲೇ ಇರ್ತಾರೆ ಹೃದಯದಲ್ಲಿ, ಕೃಷ್ಣನ ಹೃದಯದಲ್ಲಿ.
ಇವಕ್ಕಿಂತ ಕೃಷ್ಣನ್
ಸ್ವಾಮಿಯ ಮಹಾಪ್ರವರ್ತನವನ್ನು ಬಳಸಿ ಮುಂದೆ ಚಲಿಸಲು ಬೇರೆ ಜನ ಬೇಕಾಗಿರೋದ್ರಿಂದ ದಯವಿಟ್ಟು ಹೋಗಿ ಸೇವೆ ಮಾಡಿ ದೇವರ ಮುಂದೆ ಮಾತ್ರ ನಿಮ್ಮ ಹೋಗ್ತೀನಿ. ಮುಂದೆ ಜನ ಸುಳ್ಳು.
देवैष एतस्मिन्नुदरमन्तरं कुरुते।
ಗಾಯ್ಸ್, ಕೂತು ಕೂತು ಅಂತೂ ಬೇಜಾರಾಗ್ಬಿಟ್ಟೈತೆ, ಏನ್ ಮಾಡೋದು ಅಂತ ಗೊತ್ತಿಲ್ಲ. ಮಾಡ್ತಿದ್ಯಾ?
ವಿಡಿಯೋ ನಿನ್ ವಿಡಿಯೋ ನೋಡ್ತಾ ಇದ್ದೀನಿ.
ಯಾವುದು?
ಇನ್ನೊಂದ್ಸತಿ ಬೆಳಗ್ಗೆ ನಾ ಇವಾಗ ನೋಡಿಲ್ಲ ವಿಡಿಯೋ. ಆಪಲ್ ತಿಂತಾ ಇದ್ದೀನಿ. ನೀನ್ ತಿಂದ ಪುಟ.
ವಲ್ಲಭಾಯ ಧೀಮಹಿ ತನ್ನೋ ಕೃಷ್ಣ ಪ್ರಚೋದಯಾತ್ ಸ್ವಾಹಾ.
ಮಧ್ಯಾಹ್ನಕ್ಕ ಊಟ ಏನು ಅಂತ ಕೇಳಕ್ ಹೋಗ್ತಾ ಇದೀರಿ.
ಹ್ಮ್
ಸೊ ಬನ್ನಿ ಎಲ್ಲ ಕೇಳೋಣ ಏನ್ ಮಾಡ್ತಾವ್ರೆ ಅಂತ.
ಏನಂತ ಧೈರ್ಯ ಬರ್ತಾ ಇಲ್ಲ ಕೇಳಕ್ಕ.
ಏನೇನ್ ಮಾಡ್ತಾರೆ ಒಳಗಡೆ ಕೇಳ್ಬೇಕು.
ಹಾ,
ಅಲ್ಲಿ ಲೀಸ್ಟ್ ಐತೆ ಒಳಗಡೆ ಹೋಗಿ ನೋಡ್ಬೇಕು.
ಇಷ್ಟ ಆಯ್ತಂತೆ, ಇಷ್ಟ ಆಯ್ತಂತೆ. ತೋರ್ಸು. ಏನೋ ಮಾಡ್ತಾವ್ರೆ ಅಂಕಲ್. ಏನಿದು?
ಬಾದುಷಾ.
ಬಾದುಷಾ.
ನಾಳೆ ಮಧ್ಯಾಹ್ನ.
ಹಾ, ನಾಳೆ ಮಧ್ಯಾಹ್ನ. List list.
ಗೊತ್ತದು ನಾಳೆ.
ಅಂಕಲ್, ಅಡ್ಗೆ ಏನೇನ್ ಮಾಡ್ತಾ ಇದ್ದೀರಾ ಇವತ್ತಕ?
ಏನೇನ್ ಮಾಡ್ಬೇಕು ಅಲ್ಲಿ ಹೋಗಿ? ಉಪ್ಪು, ಉಪ್ಪಿನಕಾಯಿ, ಕಾಬೂಲ್ ತೊಂಡೆಕಾಯಿ ಪಲ್ಯ, ಹೆಸರು ಹೆಸರು ಕಾಳು, ತಣ್ಣಗೆ ಮುದ್ದೆ, ಮೊಳಕೆ ಕಾಳು ಸಾರು, ಪುಳಿಯೋಗರೆ, ಹಪ್ಪಳ, ಅನ್ನ, ರಸ, ಮಜ್ಜಿಗೆ.
ಹಾ ಸರಿ ಅಂಕಲ್.
ಲಿಸ್ಟ್
ಝೂಮ್ ಮಾಡಮ್ಮ. ಎಣ್ಣೆ ಅಲ್ಲ, ಕಚ್ಚಾ ಪಾಕ.
ಗೊತ್ತದೆ.
ಅಣ್ಣ, ಒಂದ್ ಕೊಡ್ಬೇಡ, ಅರ್ಧ ಕೊಡಿ, ಬಿಸಾಕ್ತಾಳ ಅವಳು. ತಲೆ ಕಟ್ ಮಾಡ್ಕೊಡ್ತಾರೆ.
ಏನು ಮುದ್ದೆ ತೊಳ್ಸ್ಬೇಕಂತ ಅಲ್ಲಿ. ಊಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ರಿ. ಸೊ ಕಾರ ಫೋನ್ ಮಾಡಿಬಿಟ್ಟು ಕ್ರೀಮ್ ಬಿಸ್ಕೆಟ್ ತಗೊಂಬರ್ರಿ ಅಂತ ಹೇಳಿದ್ರು.
ಬ್ಲಾಗರ್ ಗಾನವತಿ ನಮಸ್ಕಾರ.
ಸೊ ಅಂಗಡಿಗೆ ಹೋಗ್ತಾ ಇದ್ರಿ.
ನನ್ಕೊಂದು
ಇದ್ರೆ ಚೈಲ್ಡ್ಗಳು ತಿನ್ನೋ ಚಾಕ್ಲೇಟ್ ತಗೊಂಡವ್ರೆ.
ನಂಗ್ ಕಾಣಿಸ್ತಾ ಇಲ್ಲ.
ಚೈಲ್ಡ್ ತಿನ್ನೋ ಚಾಕ್ಲೇಟ್.
ಚೆನ್ನಾಗೈತೆ
ಗೈಸ್, ಎಕ್ಸಾಮ್ ಹಿಂದಿನ ದಿನ ಓದ್ದವ್ರೆ ರ್ಯಾಂಕ್.
ರ್ಯಾಂಕು. ಅದೆಲ್ಲ ಬಿಟ್ಟಾಕಿ. ಅಂಕಲ್ ಹೇಳ್ತಾರೆ ಸ್ಕೂಲ್ಗೆ ಹೋಗಿಲ್ಲ ಅಂತ. ಅದಕ್ಕೆ ನಾವ್ ಹೇಳಿದ್ರಿ ಬುದ್ಧಿವಂತ ಮಕ್ಳು ಓದ್ತಾರೆ, ದಡ್ರು ಹೋಗಲ್ಲ. ಯಾಕಂದ್ರೆ ನಾವು ಒಂದೇ ದಿನಕ್ಕೆ ಓದಿದೀನಿ ಅಂತ ಫಸ್ಟ್.
ಸರಿ ಹೋಗ್ರಿ, ಹಾಯ್ ಮಾಡಲ್ ನೋಡ್ತಾವ್ರೆ.
ಸಿದ್ಧಿರಸ್ತು ಶತಮಾನಂ ಭವತಿ ಶತಾಯು.
ಫೈನಲಿ ಇಲ್ಲಿ ಬಂದು ಊಟ ವೇಟಿಂಗ್ ಮಾಡ್ತಾ ಇದ್ದಿದ್ದು.
ಮಯಾ ದೇವ ಪರಿಪೂರ್ಣಂ ತತಸ್ತುತೆ ಪ್ರಾಯಶ್ಚಿತ್ತ ಅನ್ಯ ಶೇಷಾಣಿ ತಪಃ
ಅವಳು ಬಂದು ಸೊ ಊಟಕ್ಕೆ ಹೋಗ್ತಾ ಇದ್ವಿ. ಬೆಳಗ್ಗೆ ಎಲ್ಲ ಬಿಟ್ಬಿಟ್ಟು ತಿನ್ಬಿಟ್ಟವ್ರೆ. ಸೊ ಇವಾಗ ಎಲ್ಲ ಒಟ್ಟಿಗೆ ಹೋಗ್ತಾ ಇದ್ವಿ. ಅಲ್ಲಿ ಬನ್ನಿ, ಏನ್
ಕೈ ತೊಳ್ಕೊಂಡು
ಪರಮಾತ್ಮ ಕಾಣಿ ವೈ ಯಾನಿ ತೇಷಾಂ.
ಮಾಡೋರೆ ಅಂತ ಆಲ್ರೆಡಿ ನೋಡಿದಿಲ್ಲ. ಸೊ ಬನ್ನಿ ಹೋಗೋಣ.
ಕಾಯಿಸಿ ಕಾಯಿಸಿ ನಿದ್ದೆ ಬರ್ತೈತೆ ಗಾಯ್ಸ್. ಅವಾಗಿಂದ ಕಾಯ್ತಾ ಹದಿನೈದು ನಿಮಿಷ ಆಯ್ತು ನಾವ್ ಇಲ್ಲಿ ಕುತ್ಕೊಂಡು. ಒಂದೇ ಒಂದು ಕಾಲ್ ಕೂಡ ಧರಿಸಿಲ್ಲ ಅವರು.
ಕರಿಬೇವಿನ ಸೊಪ್ಪು ಎಲ್ಲ ಅಂತ ಕೊಡಮ್ಮ.
ಹಪ್ಳ ಇದಷ್ಟೇ.
ಇದೀಗ ಇವೆರಡು ಲೈನ್ ಪಿಕಪ್ ಆಗಲಿ. ಇವಾಗ ನೋಡು, ನೀರು ಕೊಡ್ತಾರೆ, ಬಿಡಿಸ್ತಾರೆ ನಿಮಗೆ. ಇನ್ನೊಂದು ಇನ್ನೊಂದು.
ಏಮ್ಮ ಎಷ್ಟೊತ್ತಾಯ್ತು? ಸುಳ್ಳು ಹೇಳ್ಬೇಡ. ಅಕ್ಕ, ನಿಜವಾಗ್ಲು. ಏ, ನಮ್ಗಿನ್ನ ನೋಡಿ, ಇವರು ಗಾನಶ್ರೀ ಅಂತ, ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ ಊಟ ಆಗಿರ್ಲಿ, ಆಮೇಲೆ ಬರ್ತೀನಿ ಆಯ್ತಾ ರಿವ್ಯೂ ಕೇಳೋದಕ್ಕೆ.
ಗೈಸ್, ಇವಾಗ ಊಟ ಬಂದಿದೆ, ಒಂದೊಂದೇ ಬರ್ತಿದೆ, ಅಲ್ಲಿ ಬಡಿಸ್ತಿದ್ದಾರೆ. ಏಮಾ, ಎಷ್ಟು ನಿಮಿಷ ಆದ್ಮೇಲೆ ಊಟ ಬಂದಿರೋದು?
Half an hour, half an hour, half an
Forty five minutes ಆದ್ಮೇಲೆ.
ಇದೆ ಜರ್ಗ.
ಹಾಸ್ಪಿಟ್ಲ್ ಬುದ್ಧಿಗಾರಕ್ಕೆ ಹೋಗ್ಬೇಕಾ?
ಗೈಸ್, ಬೂದ್ಗೆರೆಗೆ ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ಇಲ್ಲಿ ಯಾರೋ ಮನೆಗೆ ಕರ್ಕೊಂಬಂದವ್ರೆ. ಸೊ ಒಳಗಡೆ ಹೋಗಿ ಅಲ್ಲಿಂದ ಬಂದು ಮನೆಗೆ ಬಂದು ರೆಡಿಯಾಗಿ ಮುಖ ತೊಳ್ಕೊಂಡು, ಸೊ ಇವಾಗ ತಿರ್ಗಾ ದೇವಸ್ಥಾನ ಹತ್ರ ಹೋಗ್ತಾ ಇದ್ವಿ. ಸೊ ಪೂಜೆ ಮಾಡ್ತಾವ್ರೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಾನು ಇವಾಗ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೋಗ್ತೀನಿ, ಏನು ಮಾಡ್ತಾವ್ರೆ ಅಂತ ನೋಡೋಣ ಬನ್ನಿ.
ಸ್ವಾಮಿಯ ಮಹಾಪ್ರವಚನವನ್ನು ದಯವಿಟ್ಟು ಪೂಜೆ ಕಳಿಸಲು ಒಂದೊಂದು ಜನ ಬೇಕಾಗಿ ನೋಡ್ಬೇಕಾ, ದಯವಿಟ್ಟು ಹೋಗಿ ಸೇವೆ ಮಾಡಿ ದೇವರ ಅನುಕೂಲ ಮಾತ್ರ ನಿಮ್ಮ ಸೇವೆ ಗಣೇಶರು ಏಳಂಟಿ ಸ್ವಾಮಿಯ ಮಹಾಪ್ರವಚನವನ್ನು ದಯವಿಟ್ಟು ಪೂಜೆ ಕಳಿಸಲು ಒಂದೊಂದು ಜನ ಬೇಕಾಗಿ ನೋಡ್ಬೇಕಾ, ದಯವಿಟ್ಟು ಹೋಗಿ ಸೇವೆ ಮಾಡಿ ದೇವರ ಅನುಕೂಲ ಮಾತ್ರ ನಿಮ್ಮ ಸೇವೆ ಗಣೇಶರು ಏಳಂಟಿ.
ಜಲಂ ಪ್ರೋಕ್ಷಣಂ ಸಮರ್ಪಯಾಮಿ. ಆಗ್ನೇಯ ದಿಗ್ಭಾಗೆ ಅನಿರ್ವಾಣ ದೀಪಮಹಾಲಕ್ಷ್ಮಿನೇ ನಮಃ.
ಮಹಾದೇವ.
ಗಾಯ್ಸ್, ಫುಲ್ ರಶ್ ಇದೆ.
ಸೈಡ್ ಬಾರ, ಸೈಡ್ ಹೇಳೆ, ಏನ ಹೇಳ್ಬೇಕು?
ಗೈಸ್, ಏನ್ ಪ್ರಾಬ್ಲಮ್ ಅಂದ್ರೆ ನಾವು ಇವತ್ತು ಮೇಲಗಡೆ ಕಲ್ಸ ಇಕ್ಕಿದ್ದಾರೆ. ನಮ್ಗೆ ಗೊತ್ತಿರ್ಲಿಲ್ಲ ಇವತ್ತೇ ಕಲ್ಸ ಇಕ್ತೀರಂತ. ಅದನ್ನ ವಿಡಿಯೋ ಮಾಡಿಲ್ಲ. ಆದ್ರೆ ಇವಾಗ ತೋರ್ಸೆ ತೋರಿಸ್ತೀನಿ.
ಅರ್ಧ ಅವರಿಂದ ಕಾಯ್ದಿದ್ವಿ ಗಾಯ್ಸ್.
ಅರ್ಧವರಿಂದ ವೆಯ್ಟ್ ಮಾಡಿರ್ತೀರಿ.
ಅದು ಮಚ್ಚಿಕೊಂಡು ಹೋಗ್ತಿದ್ದೀನಿ, ಅಲ್ಲೆಲ್ಲ ಗಂಟೆಲ್ಲ ಹಾಕೋರೆ.
ಅಲ್ಲಿ ಹೋಗಿ ನಾವು ಹೋಗಿ ಹೋಗ್ತೀರಿ, ಇವತ್ತೇ ನೋಡ್ತೀರಿ, ಊಟ ತಿನ್ನೋದ್ರೊಳಗಡೆ ನೋಡ್ತೀರಿ ಅಷ್ಟೇ.
ನಾವ್ ಹೋಗ್ತೀರಿ ಅಂತ ಅವ್ರಿಗೆ ಗೊತ್ತು, ಸೊ ಅದಕ್ಕೆ ನಮ್ಮನ್ ಕಾಯ್ತಾವ್ರ.
ಚಾಲೆಂಜ್ ಮಾಡ್ಬಿಟ್ಟು ಬಂದಿದ್ದೀನಿ.
ಅವ್ರು ಹೋಗಿದ ತಕ್ಷಣ ಹೋಗೇ ಹೋಗ್ತೀವಿ ಗಾಯ್ಸ್, ಊಟಕ್ಕಿಂತ ಮುಂಚೆ.
ಉತ್ತರೋತ್ತರಾವೃತ್ತಿ
ಏಮಾ ಏನೇ ಇದು
ಹೋಮ ಪ್ರಾರಂಭ ಆಗ್ತಾ ಇದೆ. ಬೆಳಗ್ಗೆ ನೀವು ಯಾವ ಯಾವ ಹೋಮಕುಂಡದ ಮುಂಭಾಗದಲ್ಲಿ ಕೂತಿದ್ರೋ
ಮಾಡ್ಬಿಟ್ರಿ. ಅಂತೂ ಇಂತೂ ಮೇಲೆ ಎಕ್ಕಿದಿರಿ.
ಫೈನಲಿ ಫೈವ್ ಮಿನಿಟ್ಸ್ ಎಕ್ಕಿದ್ದೀರಿ.
ಸೊ ಅಲ್ಲೋಗಿ ಕಳ್ಸ ನೋಡ್ಬೇಕು, ಅದು ವಿಡಿಯೋ ಮಾಡ್ತೀರಿ, ವಿಡಿಯೋ ನೋಡಿ.
ಅಲ್ಲಿ ಬಾಯ್ಸ್ ಇದಾರೆ, ಅದಕ್ಕೆ.
ಬಾಯ್ಸ್ ಇದ್ರೆ ಅವ್ರು ಬಂದ್ಬಿಡ್ಲಿ ಅಂತ. ಬೆಗ್ಗು ಬಾಯ್ತಾ.
ನಿಮ್ ಕೈಯಲ್ಲಿ ಏನೂ ಆಗೋದಿಲ್ಲ ಅಂತ. ಹೀಗೆ ಬೆಳೀತಾ ಬೆಳೀತಾ ದೊಡ್ಡವನಾಗ್ತಾ
ಗೈಸ್, ಅಂತೂ ಸಾಧಿಸ್ಬಿಟ್ರೆ.
ಫೈನಲಿ ಮಾಡ್ಬಿಟ್ರಿ.
ಅವನಿಗೂ ಸೇವೆ ಮಾಡ್ಬೇಕಲ್ವಾ ಆ ಮನೆ ಸೊಸೆಯಾಗಿ ಬಂದ್ರೆ ಅಂತ.
ಸೊ ಕೆಳಗಡೆ ಹೋಗ್ತಾ ಇದ್ದೀರಿ, ಊಟಕ್ಕೆ ಹೋಗೋದು ಇವಾಗ ಅಷ್ಟೇ, ಇನ್ನೇನು ಇಲ್ಲ
ಹೊಟ್ಟೆ
ಹಾಗಾಗಿ ಆ
ನಮ್ದು.
ತಾಳಾಗ್ತೈತೆ.
ತಂದೆ ತಾಯಿ ಯೋಚನೆ ಮಾಡ್ತಾ ಇದ್ರಂತೆ, ಯಾರಾದ್ರೂ ಹೆಣ್ಣು ಮಗು ಅವ್ರ ಮನೆಗೆ
ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ, ಅಲ್ಲಿ ಊಟ ತಿಂದ್ಮೇಲೆ ಸಿಗ್ತೀವಿ, ಅಲ್ಲಿವರೆಗೂ ನೋಡಿ.
ನೋಡಿ ಟೈಮ್ ನೋಡಿ, ಟೈಮ್ ನೋಡಿ,
ಮೀನುಗಾರಿಕೆ ಬರ್ತಾ ಇದಾರೆ ಅಂತಂದ್ರೆ ಆ ಕುರುಡನನ್ನ ಮನೆಯಿಂದ ಆಚೆ ಕಳಿಸ್ಬಿಡೋರಂತೆ.
ಆನ್ ಮಾಡು ಬೇಗ.
ಆ ಕುರುಡ ಆಚೆ ಕಡೆ ಹೋಗ್ತಾ ಇರ್ಬೇಕಾದ್ರೂ ಕೂಡ ಯಾರಾದ್ರೂ ಏನಾದ್ರೂ ಕೇಳೋರಂತೆ, ಏನಪ್ಪಾ ಯಾವ ಊರು ನಿಮ್ದು ಅಂದ್ರೆ
ಟೈಮು ಎಂಟೂವರೆ, ಟೈಮ್ ಎಂಟೂವರೆ. ಊಟಕ್ಕಿಂತ ಮುಂಚೆನೆ ಹೋಗಿದ್ದೀವಿ
ಹೋಗಿದ್ದೀರಿ, ನಾವ್ ಹೇಳಿದ್ ಮಾಡಿದೀವಿ, ಊಟಕ್ಕೆ ಹೋಗ್ತಾ
ಕೃಷ್ಣಾರ್ಪಣಂ ಅಂತಾನಂತೆ. ಅಯ್ಯ ತಾಯಿ.
ಯಾಕೆ ಚಪ್ಪಲಿ ತುಳಿಯೋದು?
ಊಟಕ್ಕ ಜನ ಜಾಸ್ತಿ ನಿಂತವ್ರೆ ಅಲ್ಲಿ. ಸೊ ಅದಕ್ಕೆ ನಾವ್ ಈ ಸೊಂದಾಗಿಂದ ನುಕ್ಕೊಂಡ್ ಬಂದಿದ್ದೀರಿ. ಜಾಗ ಖಾಲಿ ಐತೆ, ನಾವು ಹುಡುಗ ನುಕ್ಕೊಂಡ್ ಬರ್ತಾವನಲ್ಲ, ಸೊ ಇಲ್ಲಿ ಜಾಗ ಖಾಲಿ ಐತೆ. ಸೊ ಇಲ್ಲಿ ಹೋಗಿ ತಿನ್ನೋಣ ಅನ್ಬಿಟ್ಟು ಬಂದಿದ್ವಿ. ಸೊ ತಿನ್ಬೇಕು. ಇವಾಗ ನಾವ್ ಎಷ್ಟೊತ್ತು ಕಾಕ್ತಿ ಹೇಳು, ಅಲ್ಲಿ ಕಳ್ಸ ನೋಡೋದಕ್ಕ ಬಿಟ್ಟಿಲ್ಲ.
ಎಲ್ಲಿ
ಇವಾಗ ಊಟಕ್ಕೆ ಎಷ್ಟು ಜನ ಕಾಯ್ತಾ ಇದ್ರು,
ಅವ್ರನ್ನ ಬಿಟ್ಟಿಲ್ಲ, ನಾವೇ
ಅವ್ರನ್ನ ಬಿಟ್ಟಿಲ್ಲ, ನಾವ್ ಬಂದ್ವಿ. ಯಾಕೆ ಹೇಳು? ಅದೇ ಏನದು ಗುಣ, ಅಲ್ಲಿ ಬಿಟ್ಟಿಲ್ಲ.
ಗುಣ.
ಸೊ ಅದಕ್ಕೆ ನಮ್ಗೆ ಇಲ್ಲಿ ಊಟ ಬೇಗ ಸಿಗ್ತಾ ಇದೆ.
ಬೇಡ ಬೇಡ, ನಾನು ಊಟ ಸ್ವಲ್ಪ ಆ ಶಾಕಿ ಗಣ ಗಣ ಹಾಕ್ಸ್ಕೊಂಡಲ್ಲೇ. ರುಕ್ಮಿಣಿ ಕೃಷ್ಣ ರುಕ್ಮಿಣಿ
ಗೈಸ್, ಈ ವಿಡಿಯೋ ನಿಲ್ಗೆ ಎಂಡ್ ಮಾಡ್ತೀನಿ. ನಾನು ಅನ್ಕೊಂಡಿದ್ದೀನಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಸೊ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ಸೊ ಅಲ್ಲಿವರೆಗೂ keep watching. Thank you, bye bye.
Bye bye.
Full video ಬೇಕಂದರೆ ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ ಲಿಂಕ್ ಬಂದು ಬಯಲಿದೆ, ಹೋಗಿ ವಾಚ್ ಮಾಡಿ. Thank you.